ಅನೇಕ ಹಿರಿಯರು ಅನೇಕ ವಿಷಯಗಳನ್ನು ಹೇಳಿದರು. ಕಟೀಲು ದೇವರ ಇಷ್ಟು ಖ್ಯಾತಿ ವಿಶ್ವಮಟ್ಟಕ್ಕೆ ಹರಡಬೇಕಿದ್ರೆ ದಿವಂಗತ ಗೋಪಾಲಕೃಷ್ಣ ಆಸ್ರಣ್ಣರ ಶ್ರಮವನ್ನು ನಾವೆಲ್ಲರೂ ಸ್ಮರಿಸಲೇಬೇಕಾಗುತ್ತೆ. ಅದಲ್ಲದೆ ಯಾರೇ ಆಗಲಿ, ಯಾವುದೇ ವಿಭಾಗದಲ್ಲಾಗಲಿ, ನಾವು ಕಲಾವಿದರಾಗಲಿ ಅಥವಾ ಇನ್ನಿತರ ಯಾವುದೇ ವಿಷಯದಲ್ಲಾಗಲಿ, ಕಟೀಲಿನ ಹೆಸರಿನಲ್ಲಿ ಒಂದು ನಾವು ಊಟ ಮಾಡ್ತೇವೆ ಅಂತ ಹೇಳಿದರೆ ಅದಕ್ಕೆ ಇವತ್ತು ಕಾರಣ ದಿವಂಗತ ಗೋಪಾಲಕೃಷ್ಣ ಆಸ್ರಣ್ಣರ ಆ ಶ್ರದ್ಧೆ ಮತ್ತು ಶ್ರಮ. ಅಲ್ಲಿವರೆಗೆ ಕಟೀಲಿನ ಹೆಸರನ್ನು ಅವರು ತಲುಪಿಸಿದ್ದಾರೆ ನಮಗೆ. ಆದ ಕಾರಣ ಆ ಹೆಸರಿನಲ್ಲಿ ಕೇವಲ ಇಂದು ನಿನ್ನೆಲ್ಲ, ನನಗೆ ನೆನಪಿರುವ ಹಾಗಿನಿಂದಲ್ಲ, ಅನೇಕ ವರ್ಷಗಳಿಂದ ಕೂಡ ಅವರ ಹೆಸರಿನಲ್ಲಿ ಒಂದು ಕಲಾವಿದರಿಗೆ ಗೌರವ, ಇನ್ನಿತರ ಅನೇಕ ಸಾಮಾಜಿಕ ಕೈಂಕರ್ಯಗಳಲ್ಲಿ ಸುಮಾರು 40, 45, 50 ವರ್ಷಗಳಿಂದ ಕೂಡ ಅದನ್ನು ನಡೆಸ್ತಾ ಇರುವವರು ಪೂಜ್ಯರಾದಂತಹ ಲಕ್ಷ್ಮೀನಾರಾಯಣ ಆಸ್ರಣ್ಣರು. ನಮಗೆಲ್ಲರಿಗೂ ಹಿರಿಯವರು. ಕಟೀಲು ತಾಯಿಯನ್ನು ಮನಸಾ ಸ್ಮರಿಸಿ ಒಂದು ಗಂಧ ಪ್ರಸಾದ ಕೊಟ್ಟರೆ ನಮ್ಮ ಕಷ್ಟಗಳೆಲ್ಲ ಈಡೇರ್ತದೆ ಎಂಬುದಕ್ಕೆ ಹಿರಿಯವರಿಂದಲೇ ನಮಗೆ ನಡೆದುಕೊಂಡಂಥ ಪದ್ಧತಿ. ಗೋಪಾಲಕೃಷ್ಣ ಆಸ್ರಣ್ಣರನ್ನು ನನ್ನ ತಂದೆ 85ರಲ್ಲಿ, 85ರಲ್ಲಿ ಮಲ್ಲಾಶ್ ದುರ್ಗಾ ಪರಮೇಶ್ವರಿ ಮೇಳ ಅಂತ ಮಾಡಿದರು. ಆ ಸಮಯದಲ್ಲಿ ಆ ಮಲ್ಲ ದೇವಸ್ಥಾನದಲ್ಲಿ ಬಂದು ಆ ದುರ್ಗಾ ಪರಮೇಶ್ವರಿ ಮೇಳವನ್ನು ಉದ್ಘಾಟನೆ ಮಾಡಿದ್ದು ದಿವಂಗತ ಗೋಪಾಲಕೃಷ್ಣ ಆಸ್ರಣ್ಣರು ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ. ತಂದೆ ಬಹಳ ಭಕ್ತಿಯಿಂದ ಅವರನ್ನು ಆರಾಧಿಸ್ತಾ ಇದ್ರು. ಆ ನಂತರ ಅದನ್ನು ಲಕ್ಷ್ಮೀನಾರಾಯಣ ಆಸ್ರಣ್ಣರು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಏನೇ ಕಾರ್ಯಕ್ರಮಗಳನ್ನು ಮಾಡುವುದಿದ್ರೂ ಪೂಜ್ಯ ಲಕ್ಷ್ಮೀನಾರಾಯಣ ಆಸ್ರಣ್ಣರ ಆಶೀರ್ವಾದವನ್ನು ಪಡೆದೇ ನಾವು ಮುಂದುವರಿಯುವುದು. ಆದ ಕಾರಣ ನನ್ನ ಒಂದು ಸಣ್ಣ ಒಂದು ಕಾರ್ಯಕ್ರಮ ಇದ್ದರೂ ಕೂಡ ಅಲ್ಲಿಗೆ ಬಂದು ಆಶೀರ್ವಾದ ನೀಡಿ, ಇವತ್ತಿಗೆ ಕೂಡ ಆವತ್ತಿನ ನನ್ನ ತಂದೆಯಿಂದ ಪ್ರಾರಂಭವಾದಂಥ ಒಂದು ವಿಚಾರ ಇವತ್ತು ಕೂಡ ಪೂಜ್ಯ ಲಕ್ಷ್ಮೀನಾರಾಯಣ ಆಸ್ರಣ್ಣರು ಮೊನ್ನೆ ನಮ್ಮ ಒಂದು ಗೃಹ ಪ್ರವೇಶ ಮಂಗಳೂರಲ್ಲಿ ನಡೆಯಿತು. ಆ ಗೃಹ ಪ್ರವೇಶಕ್ಕೆ ಕೂಡ ಕಟೀಲು ತಾಯಿಯ ಫೋಟೋವನ್ನು ಇಟ್ಕೊಂಡು ಬಂದು ನನಗೆ ಪ್ರಸಾದವನ್ನು ಕೊಟ್ಟು ಆಶೀರ್ವದಿಸಿದಂಥ ಪುಣ್ಯಾತ್ಮರು ಪೂಜ್ಯ ಲಕ್ಷ್ಮೀನಾರಾಯಣ ಆಸ್ರಣ್ಣರು. ನಮ್ಮ ಜೊತೆ ಯಾವತ್ತೂ ನಮಗೆ ಬೆನ್ನೆಲುಬಾಗಿ ತಾಯಿಯ ಹಾಗೆ ನಮ್ಮನ್ನು ಮುನ್ನಡೆಸ್ತಾ ಇರುವಂಥ ಆಸ್ರಣ್ಣರ ಈ ಕಾರ್ಯಕ್ರಮಕ್ಕೆ ನಾನು ತುಂಬ ಹೃದಯದ ಶುಭಾಶಯಗಳನ್ನು ಅರ್ಪಿಸ್ತಾ ಇದ್ದೇನೆ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಗೆ ವಂದಿಸಿ, ಇಷ್ಟು ದೊಡ್ಡ ವೇದಿಕೆಯಲ್ಲಿ ನನಗೂ ಒಂದು ಅವಕಾಶ ಮಾಡಿಕೊಟ್ಟಂಥ ಪೂಜ್ಯ ಆಸ್ರಣ್ಣರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಂದಿಸಿ ಎರಡು ಮಾತನ್ನು ಜಗದಂಬೆಯ ಪಾದಕ್ಕೆ ಅರ್ಪಣೆ ಮಾಡ್ತಾ ಇದ್ದೇನೆ. ನಮಸ್ಕಾರ.